FaisalAK ಇವರ ಹೆಸರು ಹಲವರಿಗೆ ಗೊತ್ತಿರಕ್ಕಿಲ್ಲ, ಆದ್ರೆ ಮಲಬಾರ್ ಗೋಲ್ಡ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆಂದ್ರೆ ಮಲಬಾರ್ ಗೋಲ್ಡ್ ಆ ಒಂದು ಬ್ರ್ಯಾಂಡ್ ಇದೆಯಲ್ಲ, ಅದು ಚಿನ್ನದಲ್ಲಿ ತುಂಬಾ ಫೇಮಸ್. ಅವರ ಶಾಪ್ಗಳು Karnataka ದಲ್ಲಿಯೂ ಇದೆ. ಈ ಮಲಬಾರ್ ಗೋಲ್ಡ್ ನ ಓನರ್ ಏನ್ ಮಾಡ್ತಾರೆ, ಒಂದ್ ದೊಡ್ಡ ಬಂಗಲೆ ಕಟ್ತಾರೆ. ಬಂಗಲೆ ಎಲ್ಲ ಅದೊಂದು ಅರಮನೆ ಅಂತಾನೆ ಹೇಳ್ಬೋದು. ಅಷ್ಟು ದೊಡ್ಡ ಬಂಗಲೆ ಕಟ್ಟುತ್ತಾರೆ. ಅದಕ್ಕೆ ದೊಡ್ಡ ದೊಡ್ಡ Celebrity ಗಳನ್ನ ಇನ್ವೈಟ್ ಮಾಡ್ತಾರೆ. ಅವರು ಕಟ್ಟಿದ ಬಂಗಲೆ ಎಷ್ಟು ದೊಡ್ಡ ಸದ್ದು ಮಾಡುತ್ತೋ ಅದಕ್ಕಿಂತ ಹೆಚ್ಚಾಗಿ ಅವರ ಮನೆಯ ಗೃಹ ಪ್ರವೇಶಕ್ಕೆ ಬಂದ Celebrity ಗಳು ಸದ್ದು ಮಾಡಿದ್ರು. ಅದರಲ್ಲಿ ಇಬ್ರು ಬರ್ತಾರೆ. ಆ ಇಬ್ರು ಬಂದ ನಂತರ ಅದು ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ. ನಮ್ಮಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅತಿಥಿ ದೇವೋಭವ ಅಂತ. ಅತಿಥಿಯಾಗಿ ಯಾರೇ ಬರ್ಲಿ ಅವ್ರು ನಮಗೆ ದೇವರ ಸಮಾನ. ಆದ್ರೆ ಇವ್ರು ಇವ್ರೇನು ಅಷ್ಟು ದೊಡ್ಡ ಬ್ರ್ಯಾಂಡಿನ ಒಡೆಯ, ಇಷ್ಟೊಂದು ದೊಡ್ಡ ಶ್ರೀಮಂತ, ಆ ಎರಡು ವ್ಯಕ್ತಿಗಳು ಬಂದಿದ್ದಕ್ಕೆ ಕರ್ಸಿರೋದು ಇವರೇ. ಅವ್ರು ಬಂದಾಗ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಮೆಂಟ್ ಆಗ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ನಾನ್ ಅವ್ರನ್ನ ಕರ್ದಿಲ್ಲ ಎಂಬ ಪೋಸ್ಟ್ ಅನ್ನ ಹಾಕ್ತಾರೆ. ಎಷ್ಟು ಒಂದು ಕೀಳು ಮಟ್ಟದ ಒಂದು ಯೋಚನೆ ಅಲ್ವಾ? ನಮ್ಮ ಮನೆಗೆ ಬಂದ ಅತಿಥಿಯನ್ನು ನಾವೇ ಅವಮಾನ ಮಾಡಿದ್ದು, ಕರ್ದಿಲ್ಲ ಅಂತ. ಆ ಇಬ್ರು Celebrity ಗಳೇ. ಆ ಇಬ್ಬರಿಗೆ ಕರೆಯದೆ ಇವರ ಮನೆಗೆ ಬರುವಂತವ್ರು ಅಂತ ಅಲ್ವೇ ಅಲ್ಲ. ಅಲ್ಲದೆ ಇವರ ಮನೆಗೆ ಇವರ ಮನೆ ಗೃಹ ಪ್ರವೇಶಕ್ಕೆ ಬಂದು ಅಲ್ಲಿರುವ ಚಿಕನ್ ಮಟನ್ ಎಲ್ಲ ತಿಂದು ಹೋಗುವ ಯಾವ ಅವಶ್ಯಕತೆನೇ ಇರ್ಲಿಲ್ಲ. ಇವರ ಕಡೆಯಿಂದ ಇನ್ವೈಟ್ ಹೋಗಿತ್ತು, ಹಾಗಾಗಿ ಅವರಿಬ್ರು ಬಂದ್ರು. ಆ ಇಬ್ರು ಯಾರು, ಅವ್ರು ಬಂದಿದ್ದಕ್ಕೆ ಯಾಕೆ ಇದು ಇಷ್ಟೊಂದು ಕಾಂಟ್ರವರ್ಸಿ ಆಯ್ತು? ಜನ ಏನಂತ ಕಮೆಂಟ್ ಮಾಡ್ತಿದ್ರು ಅಂದ್ರೆ, ನಾವಿನ್ನು ಮಲಬಾರ್ದಿಂದ ಗೋಲ್ಡ್ ಪರ್ಚೇಸ್ ಮಾಡಲ್ಲ ಅಂತ. ಅರೆ, ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೂ ಆ ಇಬ್ರು ಬರೋದಕ್ಕಿರೋ ಸಂಬಂಧ ಏನು ಅಂತ ನೋಡೋದಾದ್ರೆ, ಆ ಇಬ್ರು ಸಲಿಂಗಿಗಳು, ಇಬ್ರು ಫೇಮಸ್ ಆಗಿದ್ದಾರೆ. ಈ ಬಾರಿ ಅಲ್ಲಿ ಮಲಯಾಳಂ ಬಿಗ್ ಬಾಸ್ ನಲ್ಲಿ ಕಂಟೆಸ್ಟೆಂಟ್ ಆಗಿದ್ದರು ಆದಿಲಾ ಮತ್ತು ನೂರಾತ. ಇವರಿಬ್ರು ಮದ್ವೆ ಆಗ್ಬೇಕು ಅಂತಿದ್ದಾರೆ, ಜೊತೆಗೆ ಜೀವನ ಮಾಡ್ತಿದ್ದಾರೆ. ತಮ್ಮ ಲಿಂಗದ ಐಡೆಂಟಿಟಿ ಏನಿದೆ ಅದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ನಾನು ನಾವಿಬ್ರು ಇಷ್ಟ ಪಡ್ತಿದ್ವಿ, ನಾವಿಬ್ರೇ ಮದ್ವೆ ಆಗೋದು. ಮನೆಯವರೆಲ್ಲ ಇದಕ್ಕೆ ವಾಪಸ್ ಮಾಡಿದಾಗ ಮನೆಯವರ ವಿರುದ್ಧ ತಿರುಗಿ ಬಿದ್ದು ಇವರಿಬ್ರು ಸಪ್ರೇಟ್ ಆಗ್ತಾರೆ. ಯೂಟ್ಯೂಬ್ ಅದು ಇದು ಮಾಡ್ತಾ ಇರ್ತಾರೆ. ಮತ್ತೆ ಅವರ ಬದುಕಿ ಕೆಲವೊಂದು ಮಾರ್ಗಗಳನ್ನ ಕಂಡುಕೊಂಡಿದ್ದಾಗ ಬಿಗ್ ಬಾಸ್ ನಿಂದ ಅವಕಾಶ ಬರುತ್ತೆ. ಬಿಗ್ ಬಾಸ್ ನಲ್ಲಿ ಸುಮಾರು ಫೈನಲ್ ವರೆಗೂ ಹೋಗ್ತಾರೆ. ಒಂದು ಟಾಪ್ ಸೆವೆನ್ ಕಂಟೆಸ್ಟೆಂಟ್ ಒಳಗೆ ಇವರು ಇರ್ತಾರೆ. ಅಂತ ಒಂದು Celebrity ಗಳನ್ನ ಈ ಫೈಸಲ್ ಎಕೆ ಅವರ ಗೃಹ ಪ್ರವೇಶಕ್ಕೆ ಇನ್ವಿಟೇಷನ್ ಕೊಟ್ಟು ಕರೆಯಲಾಗಿರುತ್ತೆ. ಅದರಲ್ಲಿ ಇವರಿಬ್ರು ಕೂಡ ಯಾವಾಗ ಇವರಿಬ್ರು ಆ ಪ್ರೋಗ್ರಾಮಿಗೆ ಬಂದ್ರು ಅದರ ಫೋಟೋಗಳು ವಿಡಿಯೋಗಳು ವೈರಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಫೈಸಲ್ ಅವರು ಅವರಿಗೆ ಶೇಕ್ ಹ್ಯಾಂಡ್ ಕೊಡೋದು, ಮಾತಾಡಿಸೋದು ಎಲ್ಲ ವಿಡಿಯೋದಲ್ಲಿ ಇದೆ. ಕರೆಯದೇ ಇರುವ ಅತಿಥಿನ ಹಾಗೆಲ್ಲ ಯಾರ ಮಾತಾಡಿಸ್ತಾರ? ಆದ್ರೆ ಇವ್ರು ಬಂದಿದ್ದಾರೆ ಅಂದ ತಕ್ಷಣ ಸೋಷಿಯಲ್ ಮೀಡಿಯಾ ತುಂಬಾ ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವ್ರನ್ನ ಕರೆಸಿದ್ದೆ ಯಾಕೆ, ಅವ್ರವರ ಪೇರೆಂಟ್ಸ್ ಒಂದು ಅಭಿರುಚಿಗೆನೆ ಏನ್ ಕೊಡ್ಲಿಲ್ಲ, ಬೆಲೆ ಕೊಡೋದವ್ರು ಅಂತವ್ರನ್ನ ಕರೆಸಿದ್ದೆ ಯಾಕೆ, ನಮಗೆ ನಾವು ಇನ್ನು ಮುಂದೆ ನಿಮ್ಮ ಅಂಗಡಿಯಿಂದ ಚಿನ್ನ ತೆಗಿಯಲ್ಲ ಅಂತ ಕಮೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕಮೆಂಟ್ ಹಾಕಿದವರಲ್ಲಿ ಎಷ್ಟು ಜನ ಚಿನ್ನ ತೆಗಿಯಕ್ ಹೋಗ್ತಾರೋ ಗೊತ್ತಿಲ್ಲ. ಇವರು ಫೈಸಲ್ ಎಕೆ ಅವ್ರು ಏನ್ ಮಾಡ್ತಾರೆ, ಮತ್ತೊಂದು ಪೋಸ್ಟ್ ಹಾಕ್ಬಿಡ್ತಾರೆ, ನಂಗೆ ಗೊತ್ತಿರ್ಲಿಲ್ಲ ಅವ್ರಿಗೆ ಯಾರು ಇನ್ವೈಟ್ ಇನ್ವೈಟ್ ಮಾಡಿದಾರೆ ನಮ್ಮ ಟೀಮಿಂದ ಅಂತ, ನಾನೇ ನಾನು ಅವ್ರನ್ನ ಕರ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಹಾಕ್ತಾರೆ. ಒಂದು ಅತಿಥಿಗಳು ಬಂದಾಗ ಇಂಥ ಅವಮಾನ ಮಾಡಿದಂಗೆ ಆಯ್ತಲ್ವಾ? ಆ ಹೆಣ್ಮಕ್ಳು ಏನ್ ಹೇಳಿದಾರೆ ಅಂದ್ರೆ, ನಾವು ಅಲ್ಲಿ ತಿಂದ ಊಟ ಏನಿದೆ ಅದನ್ನ ವಾಮಿಟ್ ಮಾಡ್ತೀವಿ, ನಮಗೆ ಅವರ ಯಾವ ಆತಿಥ್ಯನೂ ನಮಗೆ ಬೇಕಾಗಿಲ್ಲ ಅಂತ. ಅವ್ರು ಯಾರೇ ಆಗಿರ್ಲಿ, ಅವ್ರ ಅವರ ಮನೆಗೆ ಬಂದ ಅಷ್ಟು ಗೆಸ್ಟ್ಗಳಲ್ಲಿ ಎಲ್ಲರ ಐಡೆಂಟಿಟಿ ಇವ್ರ ಪಾಪ ಹೇಳ್ಕೊಂಡಿದ್ದಾರೆ ನಮ್ಮ ಐಡೆಂಟಿಟಿ ಇದು ಅಂತ. ಅಲ್ಲಿ ಎಷ್ಟೋ ಜನ ಮುಚ್ಚಿಟ್ಕೊಂಡಿರ್ಬೋದಲ್ಲ, ಅದ್ರ ಬಗ್ಗೆ ಇವ್ರಿಗೆ ಗೊತ್ತಾ? ಎಷ್ಟೋ ಫ್ಯಾಮಿಲಿಗಳು ಈ ರೀತಿ ಅವರ ಒಂದು ಐಡೆಂಟಿಟಿ ಏನಿದೆ ಅದನ್ನ ಹೇಳ್ಕೊಡದೆ, ಬಹಿರಂಗವಾಗಿ ಹೇಳ್ಕೊಳ್ಳದೆ ನಾಶ ಆಗಿರೋದು ಇದೆ. ಈಗ ಇವರಿಬ್ರು ಇವ್ರು ಇದನ್ನೆಲ್ಲ ಮುಚ್ಚಿಟ್ಟು ಬೇರೆ ಬೇರೆ ಪುರುಷನ ಮದುವೆ ಆಗಿದ್ರೆ ನಾಲ್ಕು ಜನರ ಲೈಫ್ ಹಾಳಾಗ್ತಿತ್ತು. ಯಾದಿಲ್ಲ ನೂರ ಇವ್ರನ್ನ ಮದುವೆ ಆಗಿದ್ದ ಪುರುಷರ ಲೈಫ್ ಹಾಳಾಗ್ತಿತ್ತು. ಅದೇನು ಇವ್ರು ಮಾಡಿಲ್ಲ. ಅಲ್ಲದೆ ಈ ರೀತಿಯ ಭಾವನೆಗಳಿದೆ, ಅದೆಲ್ಲವೂ ಈ ಸಮಾಜಕ್ಕೆ ಗೊತ್ತಿದೆ. ಇದನ್ನ ಅಕ್ಸೆಪ್ಟ್ ಮಾಡಕ್ಕೆ ಕಷ್ಟ ಆದ್ರೂ ಅವ್ರು ಅವ್ರು ನಮ್ಮಂತ ಮನುಷ್ಯರು. ಕೊನೆಗೆ ನೋಡೋದೇನು, ಅವ್ರು ಮನುಷ್ಯರು. ಆ ಮಾನವೀಯತೆ ನಮ್ಮಲ್ಲಿ ಇರ್ಬೇಕಾಗತ್ತೆ. ದೊಡ್ಡ ಅರಮನೆ ಕಟ್ಟಿದೆ, ಅರಮನೆ ಕಟ್ಟಿ ಅವ್ರನ್ನೆಲ್ಲ ಇನ್ವೈಟ್ ಮಾಡ್ದೆ, ಇನ್ವೈಟ್ ಮಾಡಿ ಈ ರೀತಿ ಅವಮಾನ ಮಾಡಿ ಕಳಿಸಿದ್ರೆ ಹೇಗೆ? ಈಗ ಪರ ವಿರೋಧ ತುಂಬಾ ಟ್ರೋಲ್ ಆಗ್ತಿದೆ. ಆದ್ರೆ ಏನೇ ಹೇಳಿ ಅಷ್ಟು ದೊಡ್ಡ ಮಲಬಾರ್ ಗೋಲ್ಡ್ ನ ಆ ಮಾಲೀಕ ಮನೆಗೆ ಬಂದ ಅತಿಥಿಗಳಿಗೆ ಮಾಡಿದ್ದು ಮಾತ್ರ ಸರಿನೇ ಅಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.